ಸಾರಾಯಿ ಸೀಸೆಯಲ್ಲಿ ನನ್ನ ದೇವಿ ಕಾಡುವಳು. ಏ ಮಚ, ಹೊಡಿಲ ಇದ್ನ ಅಂದ ಏಟ ಏನ್ಲ ನೀನು, ಹೊಡಿಲ. ಸಾರಾಯಿ ಸೀಸೆಯಲ್ಲಿ ನನ್ನ ಮಂಗಳಿನೇ ಕಾಡುವಳು. ಏನ್ ಹೇಳಿ ಗುರುಗಳೇ, ನೀವಂತೂ ಹಾಡು ಹೇಳೋದ್ರಲ್ಲಿ ಎತ್ತದ ಕೈ ಬುಡಿ ಬುಡಿ ಬುಡಿ, ಏಳು ಮಾತಿಲ್ಲ ಕಣ. ಯಾತಾಗ್ಲವಾಗಿದೆಯಾ ನೀನು? ಕಣ್ಗೆ ಕಾಣಿಸ್ತಿಲ್ವಲ್ಲ ಅಣ್ತಮ್ಮ, ಅಣ್ತಮ್ಮ, ಬಾಲ ಇತ್ತಗೆ, ಇತ್ತಗೆ ನನ್ನ ಕಣ್ಮುಂಚರಿಗೆ ಬಾ ನೀನು. ನೀನು ನನ್ನ ಜೀವದ ಗೆಳೆಯ, ನೀನು ನನ್ನ ಜೀವದ ಮಿತ್ರ. ಬರಬೇಕು ನೀನು ಇತ್ತಗೆ, ನೀನು ಬಂದೇ ಬರಬೇಕು ಇತ್ತಗೆ, ನನ್ನ ಮುಂಚರಿಕೆ ಬಾ. ಓಳಣ ಬಂದು ಇಲ್ಲ ಕಣ, ಎಲ್ಲುವಾಗನೆ ನಾನು ಎಲ್ಲೇ ಅವನಿ ಕಣ. ಏನೇ ಇವತ್ತು ಬಲ್ವಂತ ಮಾಡ್ಕ ಕಾರ್ಕ ಬಂದ್ಬಿಟ್ಟಿದ್ಯಾ, ಏನಂತ ವಿಶೇಷ? ಏನಾರುವೆ ವಿಶೇಷ ಇದ್ದದೆ? ಲೋ, ನೀನು ನನ್ನ ಜೀವದ ಗೆಳೆಯ ಆದ್ಮೇಲೆ ನಿನ್ನ ನಮ್ಮನೆ ಕರ್ಕ ಬರೋಕೆ ವಿಶೇಷ ಬೇಕಲ್ಲ? ಯಾವ ವಿಶೇಷ? ನೀ ಬರುವುದೇ ನಮ್ ವಿಶೇಷ ಕಣ್ಲ. ನಮ್ಮ ಹೆಂಡ್ರು ಎತ್ತಗ ಒಂಟುಗಳೆಲ್ಲ ಏನು ಕಾಣಿಸ್ತಿಲ್ವಲ್ಲ, ಕರಿತೀನಿ ಇರ್ಲ. ಮಗಳೇ, ಮಗಳೇ, ಎಲ್ಲೋಗಿದ್ದಿಲ್ಲ? ಬಾಲೇಲಿ, ನನ್ನ ಗೆಳೆಯ ಬಂದವನೆ, ನನ್ನ ಮಿತ್ರ ಬಂದವನೆ. ಚಿಚ್ಚಿ ಸಾರು ಹಾಕ ಬಾಲೇ, ನನ್ನ ಮಿತ್ರಂಗೆ ತಗೋಬಲೇ, ಇಟ್ಟಿಕ ಬಲೇ. ಏನ್ ಅನ್ಕೊಬಿಟ್ಟಿದ್ಯೆ, ಗಂಡಸು ನಿಂತೀವ್ರಿ ಇಲ್ಲಿ, ಇಟ್ಟಿಕ ಬಾ. ಆ, ಚೀಚಿ ಸಾರು ಮಾಡಿದ್ದೀರಾ? ಅವ್ವ, ಬಾಯಲ್ಲೆಲ್ಲ ನೀರು ಬರ್ತದೆ ಕಣ ಮಿತ್ರೋ, ಬಾಯಲ್ಲೆಲ್ಲ ನೀರು ಬರ್ತದೆ. ಹಂಗಾರೆ ನಂಗೆ ಇವತ್ತು ಫುಲ್ ಊಟ ಬೀಡಿ ಬೆಂಕಿ ಪೊಟ್ನ ಹಂಗಾರೆ. ಮಿತ್ರ, ನಿಂಗಿಲ್ದೇ ಇದ್ದದ್ದು ಯಾವುದು? ಅಣ್ತಮ್ಮ, ನಿಂಗಿಲ್ದೇ ಇರೋದು ಯಾವ್ದಾ? ಕುತ್ಕ ಇಲ್ಲಿಗೆ, ತಗ ಬತ್ತಾಳೆ. ಇಲ್ಲಿ ನಾನು ಇವಾಗ ಹಾಕ ಬರ್ಬೇ ಹೇಳು, ಹೋಗ್ಬಿಟ್ಟು ಬಂದ್ಬಿಡ್ತೀನಿ. ಅಯ್ಯೋ ಗುರು ಗುರು, ಹೋಗ್ಬೇಡ, ಅಂತ ಕೆಲಸ ಮಾಡಕ್ ಹೋಗ್ಬೇಡ. ನಿಂಗೆ ಅಂತೂ ನಿಂತ್ಕೋಕೆ ಆಯ್ತಲ್ಲ ನಿನ್ ಕೈಲಿ. ಎಲ್ಗೋದಿಯ ಮಾಡು, ಬರ್ತದೆ. ಅದ್ಕೆಮ್ಮರೇ ತಗ ಬರ್ತಾರೆ ಬಿಡು. ಅದ್ಕೆಮ್ಮ, ಅದ್ಕೆಮ್ಮ.
ಹರೇ ಹರೇ, ನಿಂಗೊಂದು ಅಮ್ಮ, ನಿಂಗೊಂದು ಅಮ್ಮ, ಬಾ ಇಲ್ಲಿ. ಇಲ್ಲಿ ಬೋರೆಗೌಡ್ರು ಕುಡ್ದ್ಬಿಟ್ಟು ಏನೋ ಮಾಡ್ತಾ ಇದ್ದಾರೆ, ಬಾ ಇಲ್ಲಿ. ತೂ ಆಜಾ ರೇ, ತೂ ಆಜಾ.
ಗೆಳೆಯ, ನಂಗಂತೂ ಇವತ್ತು ಫುಲ್ಲು ಖುಷಿ ಆಗವ್ನಿ. ನಾನು ಇವಾಗ ಒಂದು ಸ್ಟೆಪ್ ಹಾಕ್ಲೇಬೇಕು ನಾನು. ಯಾವ್ದು ಹಾಡು ಹೇಳನೆ ನೀನೇ ಹೇಳು, ಇಲ್ಲಾಂದ್ರೆ ನೀನು ಹಾಡು ಹೇಳು, ನಾನು ಸ್ಟೆಪ್ ಹಾಕ್ತೀನಿ. ಆಯ್ತು, ಆಯ್ತು ಗುರುಗಾರು. ಅಬ್ಬಾ, ಯಾಕಣ್ಣ ಗುದ್ಬಿಟ್ಟೆ, ಒದ್ಬಿಟ್ಟೆ, ನಡ ಹಿಡ್ಕೊಬಿಟ್ಟನೆ ನಂಗೆ. ಮಚ್ಚ, ನೀನು ನನ್ನ ಪ್ರಾಣ ಸ್ನೇಹಿತ, ನಾನು ನಿನ್ನ ಜೊತೆ ಡ್ಯಾನ್ಸು ಮಾಡಬೇಕು, ನಾನು ಹಾಡಿಗೆ ಕುಣಿತ ಹಾಕ್ಬೇಕು, ಕುಣಿತವ. ಓ, ಯಾವ ಹಾಡು ಹೇಳನೆ ನಾನು? ಯಾವುದು? ಇದು ಹಾಡ್ಬಿಡುಮ ಹಂಗಾರೆ.
ಗೊತ್ತಾಯ್ತಿಲ್ಲ ಗುರು. ನೀ ಯಾವ ಹಾಡನ್ನೂ ಹಾಡ್ಬೇಡ ಕಣಪ್ಪ, ನೀನಂತೂ ಸುಮ್ಮನೆ ನೆಮ್ಮದಿಯಾಗಿ ಉಸಿರು ತಕಪ್ಪ. ನೀನು ನೆಮ್ಮದಿಯಾಗಿ ಉಸಿರು ತಗದ್ರೆ ನಮ್ಮ ಉಸಿರು ಬಿಗಿಯಾಗಿರ್ತದೆ ಕಣಪ್ಪ, ಇಲ್ಲ ಅಂದ್ರೆ ಎಲ್ಲೆಲ್ಲೋ ಹಾರ್ಕ ಹೊಂಟೈತದೆ ಗುರುಗಾರು. ವಾ, ದೂರದಲ್ಲಿ ನಿಂತ ಸಬೀನಾ ಬಾನು ಅವರೇ, ಸಬೀನಾ my dear Sabina, ಬಾ, ನಾನು ನೀನು ಕುಣ್ತಾ ಹಾಕುಮ್ಮೆ, ಬಾ ಬಾ, ಬಾರೆ ಬಾರೆ, ಕಲ್ಯಾಣ ಮಂಟಪಕ್ಕೆ ಬಾ. ನನ್ನ ಮದುವೆ ಸಬೀನಾ ಬಾನು ಜೊತೆ ಆಯ್ತದೆ ಇವಾಗ.
ఏంದು ಬೋರ್ದಕ್ಕೆ ಹಣ್ಣ ನಿಮ್ದು ಮಾತಿಗೆ ಹಾಡ್ತಾ ಇರೋದು? ಒಂದು ಲಿಮಿಟಲ್ಲಿ ಮಾತಾಡಿ. ಏನ್ ಅನ್ಕೊಂಡ್ಬಿಟ್ಟಿದ್ದೀರಾ ನೀವು? ನಾ ಇಲ್ಲಿ ಇರೋದು ಸಬೀನಾ ಬಾನು, ಗೊತ್ತಾಯ್ತಾ? ಇಲ್ಲ ಅಂತಂದ್ರೆ ನಿಮ್ಮ ಮುಖಕ್ಕೆ ಪಂಚ್ ಮಾಡ್ಬಿಡ್ತೀನಿ. ಏನು ಮಾತಾಡ್ತಾ ಇರೋದು? ನಿಂಗಿಂದು ಹಮ್ಮ, ನಿಂಗಿಂದು ಹಮ್ಮ, ಬಾಯಿಲಿ ನೋಡಿ ನಿಮ್ಮ ಮಗ ಹಾಡುತ್ತಾರ ಅವತಾರಗಳ. ನನ್ನ ಹತ್ರ ಬಂದ್ಬಿಟ್ಟು ನನ್ನ ಜೊತೆ ಡ್ಯಾನ್ಸ್ ಮಾಡು ಅಂತ ಕೇಳ್ತಾನಲ್ಲ ಇವನು. ತುಜೆ ಖಬರ್ ಹೇ ಕ್ಯಾ?
ಸಬೀನಾ, ನನ್ನ ಚಿನ್ನ, ಏನಕ್ಕೆ ಹಿಂಗಿದ್ ಮಾಡ್ತೀಯ? ಬಾ, ಒಂದೇ ಒಂದು ಸ್ಟೆಪ್ ಹಾಕ್ಬಿಡು ನೀನು. ನೋಡು ಮಾ, ಕುಣಿ ಕುಣಿ, ಅದೇನಿರೋದು ಮಾ ಕಟ್ಕೊಂಡಿರೋದು, ಕುಣಿ ಬಾ.
ಕುಡ್ದು ಬಿಟ್ಟು ನಿಮ್ಗೆ ಜಾಸ್ತಿಗೆ ಆಗ್ಬಿಟ್ಟಿತೆ. ಕುಡ್ದಿಗೆ ಬಿಟ್ಟು ನಿಮ್ದಕ್ಕೆ ಜಾಸ್ತಿಗೆ ಆಗ್ಬಿಟ್ಟಿದೆ. ಪಂಚ ಉದ್ರಿಸ್ ಹೊಡೆದ್ರೆ ಸರಿಗೆ ಹೋಯ್ತದೆ. ನಂದು ಬರ್ಲಿ, ನಮ್ಮ ಯಜಮಾನ್ರು ಬರ್ಲಿ, ನಿಮ್ಗೆ ಐತೆ ಅವಾಗ ನಿಂಗೆ. ನಿಮ್ದಕ್ಕೆ ಬಕ್ರೀದ್ ಹಬ್ಬದಲ್ಲಿ ನಾವು ಮಟನ ಕಡಿತೀವಲ್ಲ, ಹಂಗೆ ಕಡ್ದಾಕ್ಬಿಡ್ತಾರೆ ನಮ್ಮ ಹಬ್ಬ ಬಂದ್ಬಿಟ್ರೆ. ಆಯ್ತಾ? ಅರ್ಥಕ್ಕೆ ಮಾಡ್ಕೊಂಡು ಅತ್ತ ಕಡೆಗೆ ಹೋಗಿ. ನಿಂಗಿಂದು ಹಮ್ಮ, ನಿಂಗಿಂದು ಹಮ್ಮ.
ಅಯ್ಯೋ ಅಯ್ಯೋ ಅಯ್ಯೋ, ಇದು ಯಾಕಮ್ಮಿ ಹಿಂಗರ್ಸ್ಕತ ನಿಂತಿದ್ಯಲ್ಲ? ನಿಂಗೊಂದು ಹಮ್ಮ, ನಿಂಗೊಂದು ಹಮ್ಮ, ಮುಂದೆ ಎಲ್ಲಿಡನೆ ಅಂತ ಅನ್ಕೊಂಡು ಯೋಚಿಸ್ತಾ ಇದ್ಯಾ? ಯಾಕಲ ಹಿಂಗರ್ಸ್ಕತಕ್ ನಿಂತಿದ್ಯಲ್ಲ?
ನಿಂಗೊಂದು ಹಮ್ಮ, ನಿಮ್ಮ ಮಗನಿಗೆ ಸರಿಯಾಗಿ ಬುದ್ಧಿ ಕಲಿಸಿ. ಇಲ್ಲ ಅಂತಂದ್ರೆ ನಮ್ಮ ಹಬ್ಬ ಬಂದ್ಮೇಲೆ ಹಬ್ಬ ಮಾಡ್ತಾರೆ, ಅವಾಗೆ ನೋಡ್ಬಿಡು ಅಂತೆ.
ಎಲ್ಲ ನನ್ನ ಹಾಟ್ಕಳ್ನ ನೀನು, ನೀನು ಮಾಡ್ತಿರೋ ಬುದ್ಧಿಗೆ, ನೀನು ಇದು ಮಾಡ್ತಿರೋ ಬುದ್ಧಿಗೆ ಕೈ ಕಾಲು ಸೊರ್ತ್ ಕೆಟ್ಕೊಬಿಟ್ಟವ ಆತಾಗ ನಿಂತ್ಕೊಳ್ಳಲೇ. ಯಾರ್ಯಾರ ತಗೋ ಮಾತು ಕೇಳೋಂಗಾಗೋಯ್ತ್ಲಾ? ಯಾರ್ಯಾರ ತಗೋ ಮಾತು ಕೇಳೋಂಗ್ ಮಾಡಿದ್ಲ್ಯಾ? ಕುಡ್ಕ ಬಂದು ಕುಡ್ಕ ಬಂದು, ಯಾರ್ಯಾರು ರುಚಿ ಕುಡ್ಕ ಬಂದಿಲ್ಲ? ಬೇವರ್ಸಿ ನನ್ನ ಮಗನೇ, ಅದ್ರಕೆಟ್ ನನ್ನ ಮಗನೇ, ಅದಕ್ಕೆ ನನ್ನ ಮಗನೇ, ನಿನಗೆ ಬರ್ಬಾರ್ದು ಬರ, ನಿನಗೆ ಹೋಯ್ತೈತೆ ನಿಮಗೆ ಒತ್ಕೊಂಡು ಹೋಗುವಂಥದ್ದು ಏನು ಬರ್ಲಿಲ್ವಲ್ಲ ನಿನಗೆ? ಹೋಯ್ತಿದಂಗೆ ಆಕ್ಸಿಡೆಂಟ್ ಆಗಿ ಸಾಯ.
ಮಾ, ಅವ್ವ, ಅವ್ವ, ನಿಂಗೆ ವಯಸ್ಸಾಗೋಗದೆ, ಅತ್ತಗ ಹೋಗು. ನಾನು ಸಬೀನ ಬಾನು ಜೊತೆ ಕುಣಿಬೇಕು, ನೀನು ಅತ್ತಗ ಹೋದ್ಯಾ ಹೆಂಗೆ?
ಹೌದು ರಣಧೀರ, ನೀನು ಆಡ್ತಾ ಇರೋದು ನೋಡ್ಲ, ನಾನು ಅತ್ತಾಗ ಹೋಗನಲ್ಲ, ಅವಳ ಜೊತೆ ಕುಣಿಬೇಕೆ ನೀನು? ಮೋಟ್ ಬುದ್ಧಿಯ ಕಲ್ತಿರೋದು ನೋಡು. ನಿನ್ ಮೋಟ್ ಬುದ್ಧಿಗೆ ನಿನ್ನ ಅಪ್ಪ ಮಾಡ, ನಿನ್ ಗುದೆ ತೆಗಿಯ, ನಿನ್ ಗಳ್ಕಟ್ಟ ಏನೋ ಬಂದಿರೋದು ನಿನಗೆ ಒತ್ಕೊಂಡು ಹೋಗುವಂಥದ್ದು ಕಳ್ಳನ ಮಗನೇ. ಆಹಾ, ಕುಡ್ಕ ಕುಡ್ಕ ಬಂದು ಹೆಂಡ್ತಿ ಮಕ್ಳಿಗೆ ಹಿಂಸೆ ಕೊಡೋದು ಅಲ್ದಿರ, ರೋಡಲ್ಲಿ ಹೋಯ್ತಿರೋ ಅಕ್ಕಪಕ್ಕ ಜನಗಳಿಗೂ ಹಿಂಸೆ ಕೊಡ್ತಾ ನಿಂತ್ಕೊಂಡಿಲ್ಲ. ನಿನ್ ಮುಂದಲ್ಲೇ ಕೂದು ಮೂತಿ ಕೂದು ಇದು ಮಾಡ್ತೀನಿ ಬಾ, ನಿನಗೆ ನಚಡಿ ಮಾಡ್ತೀನಿ, ಪಚಡಿ ಮಾಡ್ತೀನಿ, ಬೇವರ್ಸಿ ನನ್ನ ಮಗನೇ.
ಏ ಮೂತ್ಕೆ ಸಡ್ ಬಾ.
ಒಂದ್ಸರಿ ನಿಂಗೆ ಹೇಳುದು.
ಎಣ್ಣೆ ಕ್ಲಾಸ್ ನಿಂತ್ಕೋದಿಲ್ಲ, ಎಣ್ಣೆ ಕ್ಲಾಸ್ ನಿಂತ್ಕೋತೀಯ ನೀನು? ಹಾ, ಓದ್ಯಾ? ಕಾಲು ಮುರಿದು ಕೈಗೆ ಕೊಟ್ರೆ ನಿನ್ಗೆ ಯಾವಾಗ ಸರಿ ಹೋಯ್ತದೆ ನಿನ್ಗೆ? ಅಲ್ಕಟ್ ನನ್ನ ಮಗನೇ, ಕಿತ್ತ ನನ್ನ ಮಗನೇ. ಹಾ, ನೀನು ಕಲ್ತಿರೋ ಬುದ್ಧಿಗೆ ಏನ್ಲ ಮಾಡ್ಬೇಕು ಅಂತ ಮಾಡಿದ್ಯಾ ನೀನು? ಊರಲ್ಲಿ ಜನ ನೋಡಂಗ್ ಬದುಕಬೇಕು ಅಂತ ಮಾಡಿದ್ಯಾ ನೀನು? ಬಾಳ್ಗಿಡ್ಬೇಕು ಅಂತ ಮಾಡಿದ್ಯಲ್ಲ? ಹಾ, ತಕೋ ತಕೋ ನನ್ನ ಮಗನೇ.